ವೀಕ್ಷಕರೇ, ಜಸ್ಟ್ ಅಂದುಕೊಳ್ಳಿ, ದಟ್ಟ ಕತ್ತಲು ಆವರಿಸಿಕೊಂಡಿರುವ ನಿರ್ಜನ ಪ್ರದೇಶ. ಆ ಪ್ರದೇಶದಲ್ಲೊಂದು ಹಳೆಯ ಪಾಳುಬಿದ್ದ ಬಂಗಲೆ. ಕತ್ತಲಾದರೆ ಅತ್ತ ಕಡೆ ತಲೆ ಹಾಕಲು ಹೆದರುತ್ತಾರೆ ಅಲ್ಲಿನ ಸುತ್ತಮುತ್ತಲಿನ ಜನರು. ಆದರೆ ಈಗ ನಿಮಗೆ ಗೊತ್ತಿಲ್ಲದೆ ನೀವೊಬ್ಬರೇ ಆ ಪಾಳು ಬಿದ್ದ ಕೋಟೆಯಲ್ಲಿ ಸಿಲುಕಿಕೊಂಡಿರುತ್ತೀರಾ. ಅಷ್ಟೇ ಅಲ್ಲ, ಅಲ್ಲಿ ಯಾವುದೋ ಹೆಂಗಸು ಜೋರಾಗಿ ಅಳುತ್ತಿರುವ ಸದ್ದು ನಿಮ್ಮ ಕಿವಿಗೆ ಕೇಳಿಸುತ್ತಿದೆ. ಎತ್ತ ಓಡಬೇಕೆಂದು ಕತ್ತಲಿನಲ್ಲಿ ನಿಮಗೆ ತಿಳಿಯುತ್ತಿಲ್ಲ. ಈ ತರದ ಸ್ಥಳದಲ್ಲಿ ನೀವೇನಾದರೂ ಸಿಕ್ಕಿಕೊಂಡರೆ ಹೇಗಿರುತ್ತೆ? ಅಷ್ಟಕ್ಕೂ ಈ ತರಹದ ಸ್ಥಳ ಏನಾದರೂ ಇದೆಯಾ ಅಂತ ಕೇಳುವುದಾದರೆ, ರಾಜಸ್ಥಾನದಲ್ಲಿ ಇಂಥದ್ದೇ ಒಂದು ಕೋಟೆ ಇದೆ. ಇದನ್ನ ಭಾನ್ಗರ್ ಕೋಟೆ ಎಂದು ಕರೆಯುತ್ತಾರೆ. ಈ ಭಾನ್ಗರ್ ಕೋಟೆಯನ್ನು ದೆವ್ವಗಳ ಕೋಟೆ ಎಂದೇ ಕರೆಯುತ್ತಾರೆ. ಇಲ್ಲಿ ರಾತ್ರಿ ವೇಳೆ ಯಾವುದೋ ಹೆಂಗಸು ಜೋರಾಗಿ ಅಳುತ್ತಿರುವ ಶಬ್ದ ಕೇಳುತ್ತಂತೆ. ನಿಜವಾಗಿಯೂ ಆ ಕೋಟೆಯಲ್ಲಿ ದೆವ್ವ ಇದೆಯಾ? ಯಾಕೆ ಬೆಟ್ಟದ ಮೇಲಿರುವ ಸಮಾಧಿಗಿಂತ ಎತ್ತರವಾಗಿ ಕೋಟೆ ಕಟ್ಟಿದರೆ ಆ ಕೋಟೆ ಕುಸಿದು ಬೀಳುತ್ತೆ? ಅಷ್ಟಕ್ಕೂ ಆ ಸಮಾಧಿಯಲ್ಲಿ ಏನಿದೆ? ಇವೆಲ್ಲ ಪ್ರಶ್ನೆಗಳ ಹಿಂದೆ ಬಹಳ ವರ್ಷಗಳ ಹಿಂದೆ ನಡೆದ ಒಂದು ರೋಚಕವಾದ ಕಥೆ ಅಡಗಿದೆ. ರಾಜಸ್ಥಾನದ ಜೈಪುರದಿಂದ ಸುಮಾರು ಎಂಬತ್ತೈದು ಕಿಲೋಮೀಟರ್ ಸಾಗಿದರೆ ಸಿಗುವುದೇ ಸುಮಾರು ಐನೂರು ವರ್ಷಗಳಷ್ಟು ಪುರಾತನವಾಗಿರುವ ಭಾನ್ಗರ್ ಕೋಟೆ. ಪುರಾತನ ಪ್ರವಾಸಿಗರ ತಾಣವಾಗಿರುವ ಈ ಭಾನ್ಗರ್ ಕೋಟೆಗೆ ಪ್ರತಿನಿತ್ಯ ಅದೆಷ್ಟೋ ಜನರು ಭೇಟಿ ಕೊಡ್ತಾರೆ. ಆದರೆ ಅವರೆಲ್ಲರೂ ಸಂಜೆ ಸೂರ್ಯ ಮುಳುಗುವ ಮುಂಚೆಯೇ ಅಲ್ಲಿಂದ ಹೊರಟು ಹೋಗ್ತಾರೆ. ಇದಕ್ಕೆ ಕಾರಣ ಆ ಕೋಟೆಯ ಒಳಗೆ ಆವರಿಸಿಕೊಂಡಿರುವ ರೋಚಕ ಕಥೆಗಳು. ರಜಪೂತ ವಂಶದ ದೊರೆ ಭಗವಾನ್ ದಾಸ್ ಎಂಬವನು ತನ್ನ ಕಿರಿಯ ಮಗ ಮಧೋಸಿಂಗ್ಗಾಗಿ ಈ ಕೋಟೆಯನ್ನು ನಿರ್ಮಿಸಿದ ಎಂದು ಹೇಳಲಾಗುತ್ತದೆ. ಈ ಮಧೋಸಿಂಗ್ಗೆ ರತ್ನಾವತಿ ಎನ್ನುವ ಮಗಳಿದ್ದಳು. ಅತೀವ ಸುಂದರಿಯಾಗಿದ್ದ ಈಕೆ ಅನೇಕ ವಿದ್ಯೆಗಳನ್ನು ಕರಗತ ಮಾಡಿಕೊಂಡಿದ್ದಳು. ಸುಂದರವಾಗಿದ್ದ ಆಕೆಯ ಬದುಕಿನಲ್ಲಿ ಬಿರುಗಾಳಿಯಂತೆ ಆವರಿಸಿದ್ದವನೇ ಅದೇ ಭಾನ್ಗರ್ ಕೋಟೆಯ ಮೇಲೆ ನೆಲೆಯೂರಿದ್ದ ಸಿಂಗಿಯ ಎನ್ನುವ ಮಾಂತ್ರಿಕ. ಈತ ಅಲ್ಲಿ ತಾಂತ್ರಿಕ್ ಕಿ ಛತ್ ಎಂದು ಕರೆಯಲ್ಪಡುವ ಗುಮ್ಮಟದ ಮನೆಯೊಂದನ್ನು ನಿರ್ಮಿಸಿ ವಾಸ ಮಾಡುತ್ತಿರುತ್ತಾನೆ. ಈತ ತಾನು ಅಪಾರ ಶಕ್ತಿಯನ್ನು ಗಳಿಸಬೇಕೆಂದು ನಡುರಾತ್ರಿಯ ವೇಳೆ ನರ ಬಲಿಗಳನ್ನು ನಡೆಸುತ್ತಾ ಮಾಂತ್ರಿಕ ವಿದ್ಯೆಯನ್ನು ಆಹ್ವಾನ ಮಾಡಿಕೊಳ್ಳುತ್ತಿದ್ದ. ಆದರೆ ಒಂದು ದಿನ ಈ ಸಿಂಗಿಯಾನ ವಕ್ರದೃಷ್ಟಿ ಮಧೋ ಸಿಂಗ್ನ ಮಗಳು ರತ್ನಾವತಿಯ ಮೇಲೆ ಬೀಳುತ್ತದೆ. ಆಕೆಯ ಸೌಂದರ್ಯಕ್ಕೆ ಮನಸೋತ ಆತ ಆಕೆಯಲ್ಲಿ ಮದುವೆಯಾಗು ಎಂದು ಬೆನ್ನು ಬೀಳುತ್ತಾನೆ. ಇದನ್ನು ಆಕೆ ಬಲವಾಗಿ ನಿರಾಕರಿಸುತ್ತಾ ಬರುತ್ತಾಳೆ. ಆದರೆ ಬೆನ್ನು ಬಿಡದ ಆತ ತನ್ನ ಮಾಂತ್ರಿಕ ಶಕ್ತಿಯಿಂದ ಮಂತ್ರಜಲ ಒಂದನ್ನು ತಯಾರು ಮಾಡಿ ಅದನ್ನು ಬಾಟಲಿಯೊಂದಕ್ಕೆ ಹಾಕಿ ರತ್ನಾವತಿಗೆ ಕಳಿಸಿಕೊಡುತ್ತಾನೆ. ತನ್ನ ದಾಸಿಯಿಂದ ಈಕೆಗೆ ಅದರಲ್ಲಿ ಮಂತ್ರಜಲ ಇದೆ ಎಂದು ತಿಳಿಯುತ್ತದೆ. ರತ್ನಾವತಿ ಕೋಪದಿಂದ ಆ ಬಾಟಲಿಯನ್ನು ಹೊರಗೆ ಎಸೆಯುತ್ತಾಳೆ. ಆಗ ಆ ಬಾಟಲಿ ಉರುಟುಗಲ್ಲಿನ ರೂಪ ತಾಳಿ ಸಿಂಗಿಯನನ್ನು ಕೊಂದು ಹಾಕುತ್ತದೆ. ಆದರೆ ಸಾಯುವ ಮೊದಲು ಸಿಂಗಿಯ ಈ ಊರಿನಲ್ಲಿ ಯಾವುದೇ ಮಗುವಿನ ಜನನವಾಗದಿರಲಿ, ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ಊರಿನಲ್ಲಿರುವವರೆಲ್ಲರೂ ಸತ್ತು ಹೋಗಲಿ ಎಂದು ಶಪಿಸಿ ಪ್ರಾಣ ಬಿಡುತ್ತಾನೆ. ಸಿಂಗಿಯ ದೊಡ್ಡ ಮಾಂತ್ರಿಕನಾಗಿದ್ದರಿಂದ ಆತನ ಶಾಪಕ್ಕೆ ಹೆದರಿದ ಊರಿನವರು ಹಾಗೂ ರತ್ನಾವತಿಯ ಪರಿವಾರದವರು ಆ ಊರನ್ನು ಬಿಟ್ಟು ಬೇರೆಡೆ ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಆಕೆಯು ಯುದ್ಧ ಒಂದರಲ್ಲಿ ಸಾವನ್ನಪ್ಪುತ್ತಾಳೆ.
ಯಾರೂ ಇಲ್ಲದ ಬಾನಗರ್ ಕೋಟೆ ನಿರ್ಜನವಾಗಿ ಪಾಳು ಬೀಳಲು ಪ್ರಾರಂಭವಾಗುತ್ತದೆ. ಆ ಬಾಳು ಬಿದ್ದ ಕೋಟೆಯಲ್ಲಿ ಇಂದಿಗೂ ಆ ಮಾಂತ್ರಿಕ ರತ್ನಾವತಿಯ ಆತ್ಮವನ್ನು ಕಾಡುತ್ತಿದ್ದಾನೆ. ಇಂದಿಗೂ ರತ್ನಾವತಿ ರಾತ್ರಿ ವೇಳೆ ಅಲಂಕಾರ ಮಾಡಿಕೊಂಡು ಬಂದು ಅರಮನೆಯಲ್ಲಿ ಕೂರುತ್ತಾಳೆ ಎಂಬ ವದಂತಿ ಹರಡಿಕೊಂಡಿದೆ. ಈ ಕೋಟೆಯ ಇನ್ನೊಂದು ವಿಶೇಷ ಎಂದರೆ ಬಾನ್ಗರ್ ಬೆಟ್ಟದ ಮೇಲೆ ಗುರು ಬಾಲುನಾಥನ ಸಮಾಧಿ ಇದೆ. ಆತ ಸಾಯುವುದಕ್ಕೂ ಮುಂಚೆ ತನ್ನ ಸಮಾಧಿಗಿಂತ ಎತ್ತರವಾಗಿ ಯಾರು ಮನೆಗಳನ್ನು ಹಾಗೂ ಕೋಟೆಯನ್ನು ಕಟ್ಟಬಾರದು ಎಂದು ಹೇಳಿ ಪ್ರಾಣ ಬಿಟ್ಟಿದ್ದ. ಆತನ ನಂತರದ ದೊರೆ ಆ ಕೋಟೆಯನ್ನು ಬದಲಾಯಿಸಲು ನಿರ್ಧರಿಸುತ್ತಾನೆ. ಅದರಂತೆ ಆತ ಅರಮನೆಯ ಎತ್ತರವನ್ನು ಹಾಗೂ ಕೋಟೆಯ ಎತ್ತರವನ್ನು ಏರಿಸುತ್ತಾನೆ. ಆದರೆ ಆ ಕೋಟೆ ಹಾಗೂ ಅರಮನೆಯ ನೆರಳು ಬಾಲುನಾಥನ ಸಮಾಧಿಗೆ ತಾಗುತ್ತಿದ್ದಂತೆ ಆ ಕೋಟೆ ಕುಸಿದು ಬೀಳುತ್ತದೆ. ಇದೇ ರೀತಿ ಹಲವು ಬಾರಿ ಪ್ರಯತ್ನಿಸಿದ, ಕೊನೆಗೂ ಸೋತು ಆ ಕೋಟೆ ನಿರ್ಮಾಣದ ಕಾರ್ಯವನ್ನು ಕೈಬಿಟ್ಟನು. ವಿಶಾಲ ಹಾಗೂ ಸುಂದರವಾಗಿರುವ ಈ ಕೋಟೆಯಲ್ಲಿ ನಾಲ್ಕು ಪ್ರವೇಶ ದ್ವಾರಗಳಿದ್ದು ಇವುಗಳನ್ನು ಲಾಹೋರಿ ದ್ವಾರ, ಆಚೇರಿ ದ್ವಾರ, ಫುಲ್ಚರಿ ದ್ವಾರ ಹಾಗೂ ದೆಹಲಿ ದ್ವಾರ ಎಂದು ಕರೆಯಲಾಗುತ್ತದೆ. ಸತ್ಯ ಹಾಗೂ ಅಸತ್ಯತೆಯ ನಡುವೆ ಕಗ್ಗಂಟಾಗಿದೆ ಈ ಬಾನ್ಗರ್ ಕೋಟೆ. ಈ ಕೋಟೆಯಲ್ಲಿ ಭೂತಗಳು ಇರುವುದು ಸತ್ಯ ಕಥೆ ಎಂಬಂತೆ ಹರಿದಾಡುತ್ತಿದೆ. ಇಲ್ಲಿಗೆ ಭೇಟಿ ನೀಡುವ ಪ್ರವಾಸಿಗರು ಕೂಡ ಅಲ್ಲಿ ಗೋಡೆಯ ಬಳಿ ಯಾರೋ ಪಿಸುಗುಡುವಂತೆ, ಯಾರು ಅಳುವ ಶಬ್ದ, ಗೆಜ್ಜೆಗಳ ಶಬ್ದ ಕೇಳು ಬರುತ್ತದೆ ಎಂದು ಹೇಳುತ್ತಾರೆ.